ತಮ್ಮೆಲ್ಲರಿಗೂ ಶ್ರೀರಾಮಾಯಣ ಕಥಾಸಾಗರಕ್ಕೆ ಆತ್ಮೀಯವಾದ ಸ್ವಾಗತ. ಶ್ರೀಮನ್ನಾರಾಯಣನು ರಾವಣಾದಿ ರಕ್ಕಸರ ಸಂಹಾರದ ಸಲುವಾಗಿ ಮಾನವನಾಗಿ ಜನಿಸಿ ಬಂದು ಮರ್ಯಾದಾ ಪುರುಷೋತ್ತಮನೆಂದು ಹೆಸರು ಪಡೆದ. ದಶರಥ ರಾಜನ ಹಿರಿಯ ಮಗನಾಗಿ ಲೋಕ ರಕ್ಷಣೆ ಮಾಡಿದ ದಿವ್ಯ ಚರಿತ್ರೆಯು ರಾಮಾಯಣ ಅನ್ನು ಹೆಸರನ್ನ ಪಡೆಯಿತು. ವಾಲ್ಮೀಕಿ ಮಹರ್ಷಿಯು ರಾಮಾಯಣ ಕಾಲದಲ್ಲಿದ್ದ ವ್ಯಕ್ತಿಯಾಗಿದ್ದು ರಾಮಾಯಣ ಕಾವ್ಯದಲ್ಲಿ ರಾಮನ ಚರಿತ್ರೆಯನ್ನು ಕೊಂಡಾಡಿದರು. ರಾಮಾಯಣಕ್ಕೆ ರಾವಣವಧೆ, ಸೀತಾ ಚರಿತ್ರೆ ಅಂತ ಹಲವಾರು ಹೆಸರುಗಳಿವೆ. ಆದರೆ ರಾಮಾಯಣ ಅಂತಲೇ ಪ್ರಸಿದ್ಧಿಯನ್ನ ಪಡೆಯಿತು. ಶ್ರೀರಾಮ ಸೀತೆಯರ ಆದರ್ಶಗಳು ಮಾನವ ಜನಾಂಗದ ಜೀವನಕ್ಕೆ ಅತ್ಯಂತ ಸಮೀಪವಾಗಿದ್ದು ಬಹಳ ಪ್ರಭಾವ ಬೀರುತ್ತವೆ. ಆತ್ಮೀಯರೇ, ಇಂದಿನ ಸಂಚಿಕೆಯಲ್ಲಿ ದಶರಥ ರಾಜನ ಬಗ್ಗೆ, ಪುತ್ರ ಕಾಮೇಷ್ಟಿಯಾಗ, ಋಷ್ಯಶೃಂಗ ಮುನಿಯ ಬಗ್ಗೆ ತಿಳಿಯೋಣ. ದಶರಥ ಮಹಾರಾಜ ಅದ್ವಿತೀಯ ಪರಾಕ್ರಮಿಯಾಗಿದ್ದು ಕುಬೇರನಂತೆ ಐಶ್ವರ್ಯವನ್ನ, ಇಂದ್ರನಂತೆ ಭೋಗವನ್ನ, ವಾಯುವಿನಂತೆ ಬಲವನ್ನ ಹೊಂದಿದ್ದ. ಸೂರ್ಯನಂತೆ ತೇಜಸ್ವಿಯಾಗಿ ಚಂದ್ರನ ಕಾಂತಿಯನ್ನ ಹೊಂದಿ ಪ್ರಜೆಗಳನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಅರವತ್ತು ಸಾವಿರ ವರ್ಷಗಳವರೆಗೆ ರಾಜ್ಯಭಾರವನ್ನ ಮಾಡಿದ. ದಶರಥನ ಕಾಲದಲ್ಲಿ ಬರಗಾಲ, ಅಕಾಲ ರೋಗ ರುಜಿನಗಳಿರಲಿಲ್ಲ. ಜನರು ಸಹ ಧರ್ಮ ಮಾರ್ಗದಲ್ಲಿ ನಡೆಯುತ್ತಲಿದ್ದರು. ದಶರಥನ ಮೊದಲನೇ ಹೆಂಡತಿ ಹೆಸರು ಕೌಸಲ್ಯ. ಅವಳು ಅಯೋಧ್ಯೆಯ ಪಕ್ಕದ ರಾಜ್ಯದ ಕೋಸಲ ದೇಶದ ರಾಜನಾದ ಭಾನುಮಂತನ ಮಗಳು. ಎರಡನೇ ಪತ್ನಿ ಮಗಧ ದೇಶದ ಒಡೆಯನಾದ ಶೂರರಾಜನ ಮಗಳು ಸುಮಿತ್ರಾದೇವಿ. ಕೇಕೆಯ ದೇಶದ ರಾಜನಾದ ಅಶ್ವಪತಿಯ ಮಗಳಾದ ಕೈಕೇಯಿ ಮೂರನೇ ರಾಣಿಯಾಗಿದ್ದಳು. ದಶರಥ ಸಕಲ ವೈಭವಗಳನ್ನ, ಪರಾಕ್ರಮವನ್ನ ಹೊಂದಿದ್ದು ಭೂಮಿಯಲ್ಲಿರುವ ಇಂದ್ರನಂತೆ ಕಂಗೊಳಿಸ್ತಾ ಇದ್ದ. ದಶರಥನಿಗೆ ಮುಪ್ಪಿನ ಕಾಲ ಸನ್ನಿಹಿತವಾಗುತ್ತದೆ. ಮಕ್ಕಳಿರದ ಚಿಂತೆಯು ಕಾಡತೊಡಗಿತ್ತು. ಅಶ್ವಮೇಧ ಯಾಗವನ್ನ ಮಾಡಿ ಯಾಗದಲ್ಲಿ ಮಕ್ಕಳನ್ನ ಪಡೆದು ವಂಶವನ್ನ ಮುಂದುವರಿಸುವ ಆಲೋಚನೆ ದಶರಥನ ಮನದಲ್ಲಿ ಮೂಡಿತು. ಮಕ್ಕಳಿಲ್ಲದವರಿಗೆ ಸದ್ಗತಿ ಇಲ್ಲ, ಮಕ್ಕಳಿಲ್ಲದವರ ಬಾಳು ವ್ಯರ್ಥ, ಅವರ ಸಂಪತ್ತು ನಿರರ್ಥಕವೆಂದೇ ಅರಿತೆ ಯಾಗದ ಬಗ್ಗೆ ದಶರಥ ಚಿಂತಿಸಿದ. ದಶರಥನ ಮನದಾಲೋಚನೆಯನ್ನ ಅರಿತ ವಸಿಷ್ಠ ಮಹರ್ಷಿಗಳು ವಾಮದೇವ, ಅತ್ರಿ, ಜಾಬಾಲಿ ಮಹರ್ಷಿಗಳೊಂದಿಗೆ ಬಂದಾಗ ದಶರಥನು ಎಂದೂ ಬಾಡದ ಮುಖದವನು ಚಿಂತೆ ಇರುವುದನ್ನ ಗಮನಿಸಿದರು.
ದಶರಥ ಮಹಾರಾಜನು ಪರಿವಾರ ಸಮೇತನಾಗಿ ಸಾಷ್ಟಾಂಗ ವಂದಿಸಿ ಷೋಡಶೋಪಚಾರಗಳಿಂದ ಋಷಿಗಳ ಅತಿಥಿ ಸತ್ಕಾರವನ್ನು ಮಾಡಿದನು. ಜಾಬಾಲಿ ಮಹರ್ಷಿಗಳು, ರಾಜ ದಶರಥ, ಇಂದು ನಿನ್ನ ಮುಖದಲ್ಲಿ ಚಿಂತೆಯು ಎದ್ದು ಕಾಣುತ್ತಿದೆ, ಯಾವ ಚಿಂತೆ ನಿನ್ನನ್ನು ಕಾಡುತ್ತಿದೆ ಅಂತ ಕೇಳಿದರು. ದಶರಥ, ಯತಿಶ್ರೇಷ್ಠರೇ, ಮಕ್ಕಳಿಲ್ಲದವರಿಗೆ ಸದ್ಗತಿ ಇಲ್ಲವೆಂಬುದು ಎಲ್ಲರಿಗೂ ತಿಳಿದ ವಿಷಯವಲ್ಲವೇ? ನನಗೆ ಮಕ್ಕಳನ್ನು ಬಿಟ್ಟರೆ ಉಳಿದ ಸಂಪತ್ತೆಲ್ಲವೂ ಇದೆ. ಸಂತಾನವಿಲ್ಲದಿದ್ದ ಕಾರಣ ಉಳಿದ ಸಂಪತ್ತೆಲ್ಲವೂ ವ್ಯರ್ಥವನಿಸುತ್ತಿದೆ ಅಂತ ಹೇಳಿ ಕಣ್ಣೀರನ್ನು ಸುರಿಸ್ತಾನೆ. ಅಲ್ಲಿ ಸೇರಿದ ಮುನಿಗಳು, ರಾಜ ದಶರಥ, ಮಕ್ಕಳಿಗಾಗಿ ನೀನು ಚಿಂತಿಸುವುದು ಬೇಡ. ಪುತ್ರ ಕಾಮೇಷ್ಟಿ ಎಂಬ ಯಾಗವಿದೆ. ವಿಭಾಂಡಕ ಮುನಿಯ ಮಗನಾದ ಋಷ್ಯಶೃಂಗರನ್ನ ಕರೆಸಿ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಿಸು, ನಿನ್ನಾಸೆ ಈಡೇರುವುದು ಅಂತ ಮುನಿಗಳು ಹೇಳಿದರು. ದಶರಥ ಮಂತ್ರಿ ಸುಮಂತ್ರನನ್ನ ಕರೆಸಿ ಪುತ್ರ ಕಾಮೇಷ್ಟಿ ಯಾಗದ ಸಕಲ ಸಿದ್ಧತೆಗಳನ್ನ ಮಾಡಲಿಕ್ಕೆ ತಿಳಿಸಿದ. ದಶರಥ ವಸಿಷ್ಠರಿಂದ ಋಷ್ಯಶೃಂಗ ಮುನಿಯ ಬಗೆಗೆ ತಿಳಿದು ಗಾಲವ, ಜಾಬಾಲಿ ಮತ್ತು ಗುರು ವಸಿಷ್ಠರೊಂದಿಗೆ ಋಷ್ಯಶೃಂಗರನ್ನ ಭೇಟಿಯಾಗಲಿಕ್ಕೆ ಹೊರಟು ನಿಂತ. ಋಷ್ಯಶೃಂಗನು ರೋಮಪಾದನ ರಾಜ್ಯದಲ್ಲಿದ್ದರಿಂದ ಮೊದಲೇ ತಾವು ಬರುತ್ತಿರುವ ಸೂಚನೆಯನ್ನ ದೂತರ ಮೂಲಕ ಹೇಳಿ ಕಳುಹಿಸಿದ. ಗುರುಗಳೊಂದಿಗೆ ದಶರಥ ಮಹಾರಾಜ ಬರುವ ವಿಷಯವನ್ನ ತಿಳಿದ ಅಂಗರಾಜದ ರೋಮಪಾದನು ಪಟ್ಟಣದ ಹೊರಬಾಗಿಲಿನಲ್ಲಿ ಕಾದಿದ್ದು ಸಂಭ್ರಮದಿಂದ ಎದುರುಗೊಂಡ. ಅರಮನೆಗೆ ಕರೆದೊಯ್ದು ಅತಿಥಿ ಸತ್ಕಾರ ಮಾಡಿದ. ರೋಮಪಾದರಾಜನ ಅಳಿಯನಾಗಿದ್ದ ಋಷಿ ಋಷ್ ಋಷ್ಯಶೃಂಗರನ್ನ ಕಂಡಾಗ ಮೂವರು ಪತ್ನಿಯರೊಂದಿಗೆ ಸಾಷ್ಟಾಂಗ ವಂದಿಸಿ ದಶರಥ ರಾಜನು ಋಷಿ ಪತ್ನಿ ಶಾಂತಾದೇವಿಯನ್ನು ಸಹ ವಂದಿಸಿದ. ಸಂತಾನ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಲು ಬಯಸಿದ್ದೇನೆ. ನಾರದರು ತಮ್ಮಿಂದಲೇ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸು ಎಂದಿದ್ದಾರೆ. ತಾವು ದಯಮಾಡಿ ಯಾಗವನ್ನ ನಡೆಸಿಕೊಟ್ಟು ನನಗೆ ಸಂತಾನ ಪ್ರಾಪ್ತಿಯಾಗುವಂತೆ ಕರುಣಿಸಬೇಕಂತ ಕೇಳಿಕೊಂಡ. ಕರುಣಾಳುವಾದ ಋಷ್ಯಶೃಂಗರು ದಶರಥನನ್ನ ಆಶೀರ್ವದಿಸಿ ಯಾಗದ ಕಾರ್ಯವನ್ನ ಮಾಡಲಿಕ್ಕೆ ಸಮ್ಮತಿಸಿದರು. ಗುರುಗಳಾದ ವಸಿಷ್ಠರು, ವಾಮದೇವ, ಜಾಬಾಲ್ ಇವರಿಗೂ ಸಹ ಬಹಳ ಸಂತೋಷವಾಯಿತು. ರಾಜನಾದ ರೋಮಪಾದನಿಂದ ಅನುಮತಿಯನ್ನ ಪಡೆದು ವಸಿಷ್ಠ, ವಾಮದೇವ, ಜಾಬಾಲಿ ಋಷಿಗಳೊಂದಿಗೆ ದಶರಥನು ಅಯೋಧ್ಯೆಗೆ ಮರಳಿದ. ವಸಿಷ್ಠ ಮಹರ್ಷಿಗಳು ಋಷ್ಯಶೃಂಗರಿಂದಲೇ ಪುತ್ರಕಾಮೇಷ್ಟಿ ಯಾಗವನ್ನ ಮಾಡಿಸುವುದಕ್ಕೆ ವಿಶೇಷ ಕಾರಣವಿದೆ. ಅವರು ಅತ್ಯಂತ ದಕ್ಷರು, ಮಹಿಮಾನ್ವಿತರು ಎಂದು ದಶರಥ ರಾಜನಿಗೆ ಋಷ್ಯಶೃಂಗರ ಚರಿತ್ರೆಯನ್ನ ವಿವರಿಸಲಾರಂಭಿಸಿದರು.
ಕಶ್ಯಪ ಋಷಿಗೆ ವಿಭಾಂಡಕ ಎನ್ನುವ ಮಗನಿದ್ದ. ಗಂಗಾ ನದಿಯಲ್ಲಿ ಒಮ್ಮೆ ಸ್ನಾನ ಮಾಡುತ್ತಿದ್ದಾಗ ಅಘಮರ್ಷಣ ಮಂತ್ರವನ್ನ ಜಪಿಸುತ್ತಿರುವಾಗ ಅಪ್ಸರೆ ಊರ್ವಶಿಯು ಅಲ್ಲಿ ಸುಳಿದಾಡುತ್ತಲಿದ್ಲು. ಅವಳ ಸುಂದರ ರೂಪಲಾವಣ್ಯಗಳನ್ನ ಕಂಡ ವಿಭಾಂಡಕ ಮುನಿಯು ಮೋಹಿತನಾದ. ಅವನ ಜಪ ನಿಂತಿತು. ವಿಚಲಿತನಾದ ಅವನ ರೇತಸ್ಸು ನದಿಯಲ್ಲಿ ಬಿತ್ತು. ಬಾಯಾರಿಕೆಯನ್ನ ತೀರಿಸಲು ಬಂದ ಜಿಂಕೆಯು ಕುಡಿದ ನೀರಿನಲ್ಲಿ ಆ ರೇತಸ್ಸು ಸೇರಿ ಜಿಂಕೆಯ ಉದರವನ್ನು ಸೇರಿತು. ಜಿಂಕೆಯು ಗರ್ಭವತಿಯಾಗಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ಮಾರ್ಗದಲ್ಲಿ ಬರುತ್ತಿದ್ದ ವಿಭಾಂಡಕ ಮುನಿಯು ಆ ಮಗುವನ್ನು ಆಶ್ರಮಕ್ಕೆ ತಂದು ಬೆಳೆಸಿದ. ಜಗದೀಶ್ವರನನ್ನ ಪ್ರಾರ್ಥಿಸಿ ಈ ಮಗು ಮುಂದೆ ಎಲ್ಲೆಲ್ಲಿ ಹೋಗಲಿರುವನೋ ಅಲ್ಲೆಲ್ಲ ಮಳೆ ಬೆಳೆ ಸಮೃದ್ಧಿ ಇರಲಿ ಅಂತ ಬೇಡಿಕೊಂಡ. ಶಿವನ ಕರುಣೆಯಿಂದ ವಿಭಾಂಡಕ ಮಹರ್ಷಿಯು ಮಗನೊಂದಿಗೆ ಹೆಂಗಸರ ದರ್ಶನವಿಲ್ಲದೆ ಮೂವತ್ತು ವರ್ಷಗಳವರೆಗೆ ಕಳೆದನು. ಮಗನಿಗೆ ಋಷ್ಯಶೃಂಗ ಎಂದು ಕರೆದ ವಿಭಾಂಡಕ ಮುನಿ ಎಲ್ಲ ರೀತಿಯಿಂದ ತಾನೇ ಸಂರಕ್ಷಣೆ ಮಾಡಿದ. ಅಂಗದೇಶದಲ್ಲಿ ರೋಮಪಾದ ಅನ್ನುವ ರಾಜನಿದ್ದ. ಬಹುಕಾಲ ಆ ದೇಶದಲ್ಲಿ ಮಳೆಯಾಗಲಿಲ್ಲ. ಪ್ರಜೆಗಳನ್ನ ಮಕ್ಕಳಂತೆ ನೋಡಿಕೊಂಡ ರೋಮಪಾದನ ಶ್ರೇಷ್ಠ ಗುಣ ದೇಶದ ಸಮೃದ್ಧಿಯನ್ನ ನೋಡಿ ದೇವೇಂದ್ರನು ಹನ್ನೆರಡು ವರ್ಷಗಳವರೆಗೆ ಮಳೆ ಸುರಿಯದಂತೆ ಮಾಡ್ದ. ಕೆರೆ, ಬಾವಿ, ನದಿ ಹಳ್ಳಗಳು ಬತ್ತಿ ಹೋದವು. ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಯಿತು. ಜನರು ದೇಶವನ್ನ ಬಿಟ್ಟು ಹೊರಡಲಾರಂಭಿಸಿದರು. ಪ್ರಜೆಗಳು ಹೇಗಾದರೂ ಮಾಡಿ ರಕ್ಷಿಸಬೇಕು ಅಂದ್ಕೊಂಡು ರಾಜ ರೋಮಪಾದ ಮಂತ್ರಿಗಳನ್ನ, ಪುರೋಹಿತರನ್ನ, ಋಷಿ ಮುನಿಗಳನ್ನ ಕರೆಸಿ ಸಮಾಲೋಚನೆಯನ್ನ ನಡೆಸಿದ. ಅವರೆಲ್ಲರೂ ಸೇರಿ ವಿಚಾರ ವಿಮರ್ಶನೆ ಮಾಡುತ್ತಿದ್ದಾಗ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ಬಂದು ವಿಭಾಂಡಕ ಮುನಿಯ ಮಗನಾದ ಋಷ್ಯಶೃಂಗ ಮಹರ್ಷಿಯನ್ನು ರಾಜ್ಯಕ್ಕೆ ಕರೆತಂದು ಸಮಸ್ಯೆಯನ್ನ ಪರಿಹರಿಸಿ ಅಂತ ಸಲಹೆ ನೀಡಿದರು. ರೋಮಪಾದ ಮಹಾರಾಜನು ಸುಂದರ ನಾರಿಯರನ್ನ ಕರೆಸಿ ಅವರಿಗೆ ಬೇಕಾದ ಸಾಮಗ್ರಿಗಳನ್ನ ಕೊಟ್ಟು ವಿಭಾಂಡಕ ಮಹರ್ಷಿಯ ಆಶ್ರಮಕ್ಕೆ ಕಳಿಸಿದ. ಋಷ್ಯಶೃಂಗರು ಮೊದಮೊದಲ ಬಾರಿಗೆ ಸುಂದರವಾಗಿ ಅಲಂಕೃತವಾದ ಕಸ್ತೂರಿ ಮೊದಲಾದ ದ್ರವ್ಯಗಳನ್ನ ಲೇಪಿಸಿಕೊಂಡು ಆಭರಣಗಳನ್ನ ಧರಿಸಿ ಕಾಂತಿ ಹೊಂದಿದ ಸ್ತ್ರೀಯರನ್ನ ನೋಡಿ, ನೀವು ಯಾರು, ಏಕೆ ಬಂದಿರಿ ಅಂತ ಕೇಳ್ದ. ಅವರು, ನಾವೊಂದು ಯಾಗವನ್ನು ಮಾಡಲು ಬಯಸಿದ್ದೇವೆ, ಅದಕ್ಕೆ ತಮ್ಮನ್ನು ಆಹ್ವಾನಿಸಲು ಬಂದಿದ್ದೇವೆ ಅಂತ ಹೇಳಿ ರುಚಿಕರವಾದ ಪಕ್ವಾನಗಳನ್ನು ನೀಡಿದರು. ಹುಟ್ಟಿದಾಗಿನಿಂದ ಗಡ್ಡೆ ಗೆಣಸುಗಳನ್ನೇ ತಿಂದ ಋಷ್ಯಶೃಂಗ ಉತ್ತಮ ಆಹಾರವನ್ನ ತಿಂದು ಸಂತೋಷಪಟ್ಟ. ವಿಭಾಂಡಕ ಮುನಿಯು ಬರುವ ವೇಳೆ ಆಯಿತಂತ ಹೇಳಿ ಸ್ತ್ರೀಯರು ನಾಳೆ ಬರುತ್ತೇವೆ ಅಂತ ಹೇಳಿ ಹೋದರು.
ಸ್ತ್ರೀಯರು ಹೋದ ಕ್ಷಣದಿಂದ ಋಷ್ಯಶೃಂಗ ಅವರ ಬಗೆಗೆ ಯೋಚಿಸತೊಡಗಿದ. ಮಧ್ಯಾಹ್ನದ ಸಂಧ್ಯಾವಿಧಿಯನ್ನ ಮರೆತ ಋಷ್ಯಶೃಂಗನ ಸ್ಥಿತಿ ಬದಲಾಗಿದ್ದನ್ನ ವಿಭಾಂಡಕ ಮುನಿ ಬೇಗನೆ ತಿಳಿದ. ಮಗನು ಸರಿಯಾಗಿ ಉತ್ತರಿಸಲಿಲ್ಲ. ಆ ದಿನವಿಡೀ ವಿಭಾಂಡಕನಿಗೆ ಕಾರಣವೇ ಅರಿಯಲಿಲ್ಲ. ಮಾರನೇ ದಿನ ಮತ್ತೆ ಕಾಮಿನಿಯರು ಬಂದಾಗ ಋಷ್ಯಶೃಂಗ ಅವರನ್ನ ಸ್ವಾಗತಿಸಿದ. ಅವರು ಮತ್ತೆ ಪಕ್ವಾನಗಳನ್ನು ತಂದಿದ್ದರು. ಹೀಗೆ ಕೆಲವು ದಿನಗಳವರೆಗೆ ಸ್ತ್ರೀಯರು ಊಟವನ್ನು ತಂದುಕೊಟ್ಟಾಗ ಋಷ್ಯಶೃಂಗನು ಆಶ್ರಮದ ಊಟವನ್ನೇ ಮರೆತ. ವಿಭಾಂಡಕನು ಕಾರಣವನ್ನ ಹೇಳಲೇಬೇಕು, ನೀನೇಕೆ ಮಂಕಾಗಿರುವೆ ಎಂದು ಕೇಳಿದ. ಋಷ್ಯಶೃಂಗನು ನಡೆದ ಸಂಗತಿಯನ್ನ ಹೇಳಿದಾಗ ಮಗನು ಅವರಿಂದ ಊಟ ಸ್ವೀಕರಿಸಿದ್ದನ್ನ ತಿಳಿದು ಸ್ತ್ರೀಯರಿಗೆ ದೋಷ ತಟ್ಟುವುದಿಲ್ಲವೆಂದು ಅರಿತ ಯಾಗಕ್ಕೆ ಹೋಗಲು ಋಷ್ಯಶೃಂಗನಿಗೆ ಹೇಳಿದ. ಋಷ್ಯಶೃಂಗ ಮಾರನೇ ದಿನ ಮತ್ತೆ ಕಾಮಿನಿಯರು ಬಂದಾಗ ನೀವು ಹೆದರಬೇಡಿ, ನನ್ನ ತಂದೆ ಯಾಗಕ್ಕೆ ಹೋಗಲು ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ದ. ಈ ಮದನ ಸೇನೆಯರವರನ್ನು ನೋಡಿ ವಿಭಾಂಡಕ ಬೆರಗಾಗಿ ಅವರನ್ನು ಆಶೀರ್ವದಿಸಿ ಕಳಿಸಿದ. ಆ ಸ್ತ್ರೀಯರು ರೋಮಪಾದ ರಾಜನಲ್ಲಿಗೆ ತಮ್ಮ ಮಗನನ್ನ ಕರೆದೊಯ್ಯಲು ನಾವು ಬಂದಿದ್ದೇವೆ ಅಂದಾಗ ವಿಭಾಂಡಕ ಮುನಿ ಮಗನನ್ನ ಕಳುಹಿಸಿಕೊಟ್ಟ. ರೋಮಪಾದ ರಾಜನು ಸಂಭ್ರಮದಿಂದ ಮುನಿಯನ್ನ ಸ್ವಾಗತಿಸಿದ. ತನ್ನ ಮಗಳಾದ ಶಾಂತಾದೇವಿಯನ್ನ ಮದುವೆ ಮಾಡಿಕೊಟ್ಟು ಅಳಿಯನನ್ನ ರಾಜ್ಯದಲ್ಲಿಯೇ ಉಳಿಸಿಕೊಂಡ. ದೇಶದಲ್ಲಿ ಮಳೆ ಬೆಳೆ ಸಮೃದ್ಧಿ ಉಂಟಾಯಿತು. ಪ್ರಜೆಗಳನ್ನ ಸಂತೋಷಪಡಿಸಿದ ರಾಜನನ್ನು ಸಹ ಎಲ್ಲರೂ ಕೊಂಡಾಡಿದರು. ಋಷ್ಯಶೃಂಗನು ಅಂಗರಾಜ್ಯದಲ್ಲಿ ಇರತೊಡಗಿದ. ಈ ರೀತಿಯಾಗಿ ಋಷ್ಯಶೃಂಗರ ಮಹಿಮೆಯನ್ನ ವಸಿಷ್ಠ ಮಹರ್ಷಿಗಳು ದಶರಥನಿಗೆ ತಿಳಿಸಿದರು. ದಶರಥ ಮಹಾರಾಜ ಸರಯೂ ನದಿಯ ತೀರದಲ್ಲಿ ಯಾಗಶಾಲೆಯನ್ನ ನಿರ್ಮಿಸಲು ಆದೇಶ ನೀಡಿದ. ಎಲ್ಲ ಕೆಲಸಗಳನ್ನು ಉತ್ತಮವಾಗಿ ಮಾಡುವಂತ ಜನರ ನೇಮಕವನ್ನು ಮಾಡಿಕೊಳ್ಳಲು ತಿಳಿಸಿದ. ಅರಸನ ಅಪ್ಪಣೆಯಂತೆ ಯಾಗದಲ್ಲಿ ಭಾಗವಹಿಸುವ ಬ್ರಾಹ್ಮಣರಿಗೆ, ನೋಡುವವರಿಗೆ, ಪ್ರಜಾವರ್ಗಕ್ಕೆ ಅನುಕೂಲವಾಗುವಂತೆ ಭೋಜನಶಾಲೆ, ಪಾಕಶಾಲೆ, ಸಂಗ್ರಹಾಲಯ, ದ್ರವ್ಯಾಲಯ, ಧಾನ್ಯಾಲಯ ಮುಂತಾದ ವ್ಯವಸ್ಥೆಯನ್ನು ಮಾಡಿದನು. ಎರಡು ವರ್ಷಗಳವರೆಗೆ ಸಾಕಾಗುವಷ್ಟು ಅಕ್ಕಿ, ಬೆಲ್ಲ, ಎಣ್ಣೆ ಮುಂತಾದ ವಸ್ತುಗಳನ್ನು ಸಂಗ್ರಹಿಸಲಾಯಿತು. ಋಷ್ಯಶೃಂಗ ಮುನಿಯು ಪತ್ನಿ ಶಾಂತಾದೇವಿಯೊಂದಿಗೆ ಬಂದು ಗೌರವ ಪಡೆದನು. ವಸಿಷ್ಠ, ಅತ್ರಿ, ಗೌತಮ, ಕಣ್ವ ಹೀಗೆ ಮುಂತಾದ ಋಷಿಗಳು ಯಾಗ ಪ್ರದೇಶಕ್ಕೆ ಬಂದರು. ಚ್ಯವನ, ದತ್ತಾತ್ರೇಯ, ಮಾತಂಗ ಮುಂತಾದ ಶ್ರೇಷ್ಠ ಭಕ್ತ ಮುನಿಗಳು ಆಗಮಿಸಿದರು. ಅಶ್ವಮೇಧಕ್ಕಾಗಿ ಉತ್ತಮ ಕುದುರೆಯನ್ನು ಆರಿಸಿ ತರಲಾಯಿತು. ಅಶ್ವಮೇಧ ಯಾಗದ ನಿಯಮದಂತೆ ಯಜ್ಞಾಶ್ವವನ್ನು ಪೂಜಿಸಿ ದೇಶದಲ್ಲಿ ಬಿಡಲಾಗುವುದು. ಸೇನೆ ಅದನ್ನು ಅನುಸರಿಸಿ ಒಂದು ವರ್ಷದವರೆಗೆ ಸಂಚರಿಸಿ ವಾಪಸ್ಸಾದ ನಂತರದಲ್ಲಿ ವಿಶ್ವವಿಜಯಾದವರು ಮಾತ್ರವೇ ಯಾಗವನ್ನು ಮುಂದುವರಿಸುವುದು.
ಯಾರೇ ಆಗಲಿ ಕುದುರೆಯನ್ನ ಕಟ್ಟಿ ಯುದ್ಧ ಮಾಡಬೇಕು, ಇಲ್ಲವೇ ಕುದುರೆಯನ್ನ ಅನುಸರಿಸಿ ಕಾಣಿಕೆ ಕೊಟ್ಟು ಸೋಲನ್ನು ಒಪ್ಪಿಕೊಳ್ಳಬೇಕು. ಇದು ಅಶ್ವಮೇಧ ಯಾಗದ ನಿಯಮವಾಗಿತ್ತು. ಅಶ್ವವನ್ನ ಪೂಜಿಸಿ ದೇಶದಲ್ಲಿ ಬಿಡಲಾಯಿತು. ಬೆಂಗಾವಲಿನ ಪಡೆಯನ್ನ ಕುದುರೆಯನ್ನು ಅನುಸರಿಸಲು ಆರಂಭಿಸಿತು. ದೇವದಾನವರು ಯುದ್ಧದಲ್ಲಿ ಭಾಗವಹಿಸಿದ ದಶರಥನ ಯಾಗಕ್ಕೆ ಯಾರೂ ಅಡ್ಡಿ ಮಾಡಲಿಲ್ಲ. ಯಜ್ಞಾಶ್ವವು ಒಂದು ವರ್ಷದ ಸಂಚಾರ ಮುಗಿಸಿ ಮರಳಿ ಬಂದಿತು. ಶುಭ ಮುಹೂರ್ತದಲ್ಲಿ ದಶರಥನು ಸತಿಯರೊಂದಿಗೆ ಮಂಗಳ ಸ್ನಾನ ಮಾಡಿ ಗುರು ಹಿರಿಯರ ಅನುಮತಿ ಪಡೆದು ಯಾಗಮಂಟಪದಲ್ಲಿ ದೇವತೆಗಳ ಪ್ರತಿಷ್ಠೆ ಮಾಡಿದನು. ಯೂಪಸ್ತಂಭವನ್ನ ನಡೆಸಿ ಯಾಗದ ಕಾರ್ಯಗಳನ್ನಾರಂಭಿಸಿದನು. ವೇದೋಕ್ತ ರೀತಿಯಲ್ಲಿ ಅಶ್ವಮೇಧ ಯಾಗವು ಸಂಪನ್ನವಾಯಿತು. ಅನಂತರದಲ್ಲಿ ಪುತ್ರ ಕಾಮೇಷ್ಟಿ ಯಾಗವನ್ನು ಸಹ ನಡೆಸಿದರು. ಯಾಗದ ಕೊನೆಯಲ್ಲಿ ದಶರಥನು ದಾನವಾಗಿ ಬಂಗಾರ, ಮುತ್ತು, ರತ್ನ, ಅನ್ನದಾನ, ಗೋದಾನ, ಭೂದಾನ ಹೀಗೆ ಹಲವಾರು ದಾನಗಳನ್ನು ಮಾಡಿದನು. ಋಷ್ಯಶೃಂಗರೆದುರು ಬಂದು ಪತ್ನಿಯರೊಂದಿಗೆ ವಂದಿಸಿದಾಗ ಅವರು ಸುಪುತ್ರ ಪ್ರಾಪ್ತಿರಸ್ತು ಎಂದು ಹರಸಿದರು. ಅಗ್ನಿದೇವನಿಗೆ ಅಂತಿಮವಾಗಿ ಆಹುತಿಗಳನ್ನು ನೀಡಿದಾಗ ಪೂರ್ಣಾಹುತಿಯಾಯಿತು. ಆ ಸಮಯದಲ್ಲಿ ಇಂದ್ರಾದಿ ದೇವತೆಗಳು ಸಂತುಷ್ಟರಾದರು. ಅಗ್ನಿದೇವನು ಹವನಕುಂಡದಲ್ಲಿ ಪ್ರತ್ಯಕ್ಷನಾಗಿ ಪಾಯಸದ ಪಾತ್ರೆಯನ್ನು ದಶರಥನಿಗೆ ನೀಡಿದನು. ಅತ್ಯಂತ ಸಂತೋಷದಿಂದ ದಶರಥ ರಾಜನು ಪಾಯಸದ ಅರ್ಧ ಭಾಗವನ್ನು ಹಿರಿಯ ರಾಣಿ ಕೌಸಲ್ಯಗೆ, ಉಳಿದರ್ಧವನ್ನು ಕಿರಿಯ ರಾಣಿ ಕೈಕೇಯಿಗೆ ಕೊಟ್ಟನು. ಸುಮಿತ್ರಾದೇವಿಗೆ ಪಾಯಸವೇ ಉಳಿದಿಲ್ಲದಾಗ ಕೌಸಲ್ಯೆ ಕೈಕೇಯರು ತಮಗೆ ದಶರಥ ಕೊಟ್ಟ ಪಾಯಸದಲ್ಲಿನ ಅರ್ಧರ್ಧ ಭಾಗವನ್ನು ಕೊಟ್ಟರು. ಯಾಗ ಮುಕ್ತಾಯವಾದ ನಂತರದಲ್ಲಿ ಆವಭೃತ ಸ್ನಾನವನ್ನು ಮಾಡಿದ ದಶರಥನು ಎಲ್ಲ ರಾಜರಿಗೆ ಗೌರವಾರ್ಪಣೆ ಮಾಡಿದನು. ಸರಯೂ ತೀರದಲ್ಲಿ ಪೂರ್ಣ ಮನೋರಥನಾಗಿ ಅಯೋಧ್ಯೆಗೆ ಬಂದ ದಶರಥನು ಮಕ್ಕಳ ನಿರೀಕ್ಷೆಯಲ್ಲಿ ಆನಂದದಿಂದ ಕಾಲ ಕಳೆತೊಡಗಿದನು. ಆತ್ಮೀಯರೇ, ಇಲ್ಲಿಯವರೆಗೆ ದಶರಥ ಮಹಾರಾಜನ ಬಗ್ಗೆ, ಋಷ್ಯಶೃಂಗ ಮುನಿಯ ಚರಿತ್ರೆ ಹಾಗೂ ಪುತ್ರ ಕಾಮೇಷ್ಟಿಯಾಗ ಪಾಯಸ ಪ್ರಾಪ್ತಿಯ ಕುರಿತು ತಿಳಿದುಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಶ್ರೀರಾಮನ ಜನನ ಹಾಗೂ ಬ್ರಹ್ಮರ್ಷಿ ವಿಶ್ವಾಮಿತ್ರರ ಕುರಿತು ತಿಳಿಯೋಣ. ನೀವು ಮೊದಲನೆಯ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಾ ಇದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.